ಜೈ ಬೋಲೋ ಗಣಪತಿ ಮಹಾರಾಜ್ ಕೋ, ಜೈ ಬೋಲೋ ವೀರಾಂಜನೇಯ ಕೋ, ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ. ಈ ದಿನ ಒಂದು ಒಳ್ಳೆಯ ಶುಭ ದಿನ. ನನ್ನ ಜನ್ಮಸ್ಥಳವಾದ ಮುಳಬಾಗಿಲಿನಲ್ಲಿ ನಮ್ಮ ನಾಯಕರುಗಳು, ನಮ್ಮ ಸ್ನೇಹಿತರು, ನಮ್ಮ ಕುಲಬಾಂಧವರು ಎಲ್ಲರೂ ಈ ದಿನ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಕೊಂಡು ನೀವು ಮೊಟ್ಟ ಮೊದಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ದಿವಸದಿಂದ ಹೇಳಿದ್ರು, ಸಮಯ ಕೊಟ್ಟಿದ್ರು. ನನಗೆ ಕೆಲವು ನನ್ನ ಸ್ನೇಹಿತನ ಇನ್ನೊಬ್ಬರು ಮಾವಿನ ಇದಕ್ಕೆ ಅಧ್ಯಕ್ಷರಾಗಿರೋದ್ರಿಂದ ಅದು ಸ್ವಲ್ಪ ನೋಡಿ ತಡವಾಯಿತು. ಬ- ಮೊದಲಿಗೆ ಕ್ಷಮೆ ಕೇಳ್ತೇನೆ ನಿಮ್ಮೆಲ್ಲರನ್ನ ಕಾಯಿಸಿದ್ದಕ್ಕೆ. ನನ್ನನ್ನ ಈ ಹುದ್ದೆಗೆ ಬರಬೇಕು ಅಂದ್ರೆ ಫಸ್ಟ್ ನಮ್ಮ ಘನ ಸರ್ಕಾರ ಕಾಂಗ್ರೆಸ್ ಪಾರ್ಟಿಯಾದ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ನಮ್ಮ D K Shivakumar D C M ಅವರು ಹಾಗೂ ನನಗೆ ಮಾರ್ಗದರ್ಶಕರು ಗುರುಗಳು ಆದ ಶ್ರೀಮಾನ್ ಕೆ ಎಚ್ ಮುನಿಯಪ್ಪ ಅವರು, ಅವರು ಮಂತ್ರಿಗಳು, ಆಹಾರ ನಿಗಮದ ಮಂತ್ರಿಗಳು, ಆಹಾರ ಸಚಿವರು ಹಾಗೂ ಆ, ಬೆಂಗಳೂರು ಗ್ರಾಮಾಂತರದ ಉಸ್ತುವಾರಿ ಸಚಿವರು ಕೂಡ. ಅವರ ಕೃಪಾ ಕಟಾಕ್ಷದಿಂದ ಹಾಗೂ ನಮ್ಮ ಇನ್ನೋರ್ವ ಬಹಳ ಅತಿ ಮುಖ್ಯವಾದ ರಾಜ್ಯಸಭಾ ಸದಸ್ಯರಾದ ಜಿ ಸಿ ಚಂದ್ರಶೇಖರಣ್ಣ ಅವರು, ಇವರೆಲ್ಲ ನನಗೆ ಬಹಳ ಆ, ಅವ್ರ ಶಕ್ತಿ ದಾರಿ ಮ- ದ- ದಾರಿ ಎರೆದು ನನ್ನನ್ನು ಈ ಸ್ಥಾನಕ್ಕೆ ಕೊಡಿಸಿದ್ದಾರೆ. ನಾನು ಸುಭಾಷ್ ಅಣ್ಣ ಹೇಳ್ದಂಗೆ ನಾನು ಎಂ ಎಲ್ ಸಿಗೆನೆ ಕೇಳ್ತಾ ಇದ್ದಿದ್ದು, ಇಲ್ಲ ಇದನ್ನ ಮಾಡಪ್ಪ, ನೀನು ಹಿಂಗೆ ಕಾರ್ಯಕ್ರಮವನ್ನ ಕ- ಕರ್ತವ್ಯವನ್ನು ಮುಗ ಮುಂದುವರಿಸು, ಮುಂದಕ್ಕೆ ನೋಡೋಣ ಅಂತಂದಿದ್ದಾರೆ. ಈ ಕ ಶಕ್ತಿ ಕೊಟ್ಟಿರೋದ್ರಿಂದ ಇದೊಂದು ಆರ್ಯವೈಶ್ಯ ಅಭಿವೃದ್ಧಿ ನಿಗಮಕ್ಕೆ ಮಾತ್ರ ನಾನು ಸೀಮಿತನಾಗುವುದಿಲ್ಲ. ಅದು ಒಂದು ಅಧ್ಯಕ್ಷ ಸ್ಥಾನ. ನಮ್ಮ ನಿಗಮಕ್ಕೆ ನನ್ನನ್ನು ಅಧ್ಯಕ್ಷ ಮಾಡಿದ್ದಾರೆ. ಆದರೂ ನಾನು ಮುಂಚಿನಿಂದಾನು ಬೈ ಬರ್ತ್ ನಾನು ರಾಜಕೀಯ ಇಳಿದಾಗ್ಲಿಂದಾನು ಎಲ್ಲಾ ಜನದ ವರ್ಗದವ್ರಿಗೂ ನಾನು ನನ್ನ ಕೈಲಾದ ಸಹಾಯ ಮಾಡ್ಕೊಂಡು ಬರ್ತಾ ಇದ್ದೆ. ಇವಾಗ ಅಧಿಕಾರೂಢವಾಗಿ ಅವರು ಕೂಡ ಏನೇನ್ ಮಾಡಕ್ಕಾಗತ್ತೋ ಅವೆಲ್ಲ ಮಾಡುತ್ತೇನೆ ಅಂತ ಈ ಸಂದರ್ಭದಲ್ಲಿ ತಮಗೆ ತಿಳಿಸುತ್ತೇನೆ. ಮೊದಲನೇದಾಗಿ ಇಲ್ಲಿ ನನ್ನ ಸ್ನೇಹಿತರು ಕಿಸಾನ್ ಖೇತ್ ಜಿಲ್ಲಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಸುಭಾಷ್ ಗೌಡಣ್ಣವರು ಹಾಗೂ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷರಾದ ಮಂಜುನಾಥ್ ಗೌಡರು, ಮತ್ತೆ ನಮ್ಮ ಟಿ ಪಿ ಎಸ್ ಸದಸ್ಯ ಆಗಿದ್ದ ಆ, ನಮ್ಮ ಮಾರಪ್ಪಣ್ಣವರು, ಅ- ಅದೇ ರೀತಿಯಾಗಿ ಮಹಾದೇವು ಲೋಕೇಶ್ ಅವರು ಯುವ ಯುವ ಕಾಂಗ್ರೆಸ್ ಅಧ್ಯಕ್ಷರು, ಒಬ್ಬರು ಮೊನ್ನ ಪಟ್ಟಣದ ಯುವ ಕಾಂಗ್ರೆಸ್ ಅಧ್ಯಕ್ಷರು, ಇನ್ನೊಬ್ಬರು ಆವಣಿ ಬ್ಲಾಕ್ನ ವಿನೋದ್ ಅವರು ಅಧ್ಯಕ್ಷರು ಹಾಗೂ ಪಳನಿಯವರು ತಾಯಲೂರು ಬ್ಲಾಕ್ನ ಅಧ್ಯಕ್ಷರು ಹಾಗೂ ನನ್ನ ನಾಳ ನಮ್ಮ ನಾಯಕರು ಹಳಬರು. ನನಗೆ ಅವ್ರಿಗೆ ಎಷ್ಟು ಚಿರಪರಿಚಿತ ಅಂದ್ರೆ ಹೇಳ್ದ ಹೇಳ್ದಾರಷ್ಟು ಅವರು ಬಿಜೆಪಿನಲ್ಲಿದ್ರು. ನಮ್ಮ ಮಾತಿಗೆ ಹೋಗ್ಬಿಟ್ಟು ಬಿಟ್ಟು ಅವನಿಗೆ ಅವ್ರಿಗೆ ಅಡ್ರೆಸ್ಸೇ ಇತ್ತು ಬಿಜೆಪಿ ನಾರಾಯಣಪ್ಪ ಅಂತ. ಆದ್ರೂ ನಮ್ಮ ತಂದೆಯವರ ಪ್ರೀತಿ, ನನ್ನ ಪ್ರೀತಿಯಿಂದ ಕಾಂಗ್ರೆಸ್ಗೆ ಅವ್ರು ಬಂದ್ಬಿಟ್ರು. ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿ ನಡೆಸ್ತಾ ಇದ್ದಾರೆ. ಈಗಲೂ ಕಾಂಗ್ರೆಸ್ ಅಂದ್ರೆ ಪ್ರಾಣ ಅವ್ರಿಗೆ. ಅದೇ ರೀತಿಯಾಗಿ ಇನ್ನ ಎಲ್ಲ ನನ್ನ ಸ್ನೇಹಿತರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಹಾಗೂ ನನ್ನ ಮುಂದೆ ಇರುವ ಪತ್ರಿಕಾೋದ್ಯಮಿಗರಿಗೆ, ಸೋಷಿಯಲ್ ಮೀಡಿಯಾ ಅವರಿಗೆ ನಾನು ಫಸ್ಟ್ ಅವ್ರನ್ನ ವಂದಿಸುತ್ತಾ, ನನ್ಗೆ ಎಲ್ಲಾ ರೀತಿಯಲ್ಲೂ ನೀವೆಲ್ಲ ಸಹಕಾರ ಮಾಡಿದ್ದೀರಾ. ಈ ಸ್ಥಾನಕ್ಕೆ ನಾನು ಹೋಗ್ಬೇಕು ಅಂದ್ರೆ ನೀವೆಲ್ಲಾನು ಕಾರಣರಾಗಿ ಭೂತರಾಗಿದ್ದೀರಾ. ಹೇಗೆ ನಾನು ಮಾಡೋ ಕಾರ್ಯಕ್ರಮನ ನೀವು ಪ್ರಚರಿಸೋದು ಅಥವಾ ಮುಂದಕ್ಕೆ ತೆಗೆಯೋದು, ಆ ಪ್ರೀತಿ ವಾತ್ಸಲ್ಯ ನೀವು ನಮ್ಮ ಮೇಲೆ ಇಟ್ಕೊಂಡಿದ್ದೀರಾ. ಇನ್ನ ನನಗೆ ನೀವೆಲ್ಲ ಮಾರ್ಗದರ್ಶಕರಾಗಬೇಕು. ಇವತ್ತು ಒಂದು ಸಣ್ಣ ಹುದ್ದೆನಲ್ಲಿ ಅಂದ್ರೆ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ರು ಸಹ ಮತ್ತೆ ನನ್ನನ್ನು ಈ ಉನ್ನತ ಸ್ಥಾನಕ್ಕೆ ರಾಜ್ಯ ಅಧ್ಯಕ್ಷನಾಗಿ ಮಾಡಿರೋದ್ರಿಂದ ನಮ್ಮ ಆರ್ಯವೈಶ್ಯ ನಿಗಮದ ಮಂಡಳಿಯ ನಿಗಮಕ್ಕೆ ಅಧ್ಯಕ್ಷರನ್ನು ಮಾಡಿದ್ದಾರೆ. ಅದರಿಂದ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಆದ್ರೆ ಇಲ್ಲಿ ಒಂದೇನಂದ್ರೆ, ನಾನು ಇವಾಗ ಕಾನೂನು ಚೌಕಟ್ಟಿನಲ್ಲಿ ಇದ್ಬಿಡ್ತೀನಿ. ಈ ಕಾನೂನು ಚೌಕಟ್ಟಿನಲ್ಲಿದ್ದಾಗ ಅಲ್ಲಿ ಏನು ಬರುತ್ತೋ ಸಮುದಾಯಕ್ಕೆ ಇದಕ್ಕೆಲ್ಲ ನಾವು ಮಾಡ್ಬೇಕಾದ್ರೆ ಇಂಪ್ರೂವ್ಮೆಂಟ್ಸ್ ಇರುತ್ತೆ. ನಾವು ನಾಲ್ಕು ಯೋಜನೆಗಳಿದೆ ನಮ್ಮ ನಿಗಮದಲ್ಲಿ. ಒಂದು ನೇರ ಸಾಲ ಇದೆ, ಇನ್ನೊಂದು ವಿದ್ಯಾರ್ಥಿ ಉದ ಅರಿವು ಹಾ, ಉದ್- ಅರಿವು ವಿದ್ಯಾ ಶ- ಶಕ್ತಿ ಅಂತ ಹೇಳ್ಬಿಟ್ಟು ವಿದ್ಯಾಭ್ಯಾಸಕ್ಕಾಗಿ ಅನು ಅನುದಾನವನ್ನು ಕೊಡ್ತೇವೆ. ಹಾಗೂ ವಾಸವಿ ಜಲಶಕ್ತಿ ಅಂದ್ರೆ ರೈತರಿದ್ದವ್ರು, ಸಣ್ಣ ರೈತರಿರೋರಿಗೆ ಅವ್ರಿಗೂ ಕೂಡ ಅನುದಾನ ಪ್ಲಸ್ ಲೋನ್ ಕೊಡ್ತೀವಿ. ಅದೇ ರೀತಿಯಾಗಿ ಆಹಾರ ವಾಹಿನಿ ಅಂತ ಇಟ್ಟಿದ್ದೀವಿ. ಅದಕ್ಕೆ ಕೂಡ ಸಾಲ ರೂಪ ಹಾಗೂ ಬ್ಯಾಂಕ್ನಿಂದ ಒಂದು ಸಾಲವನ್ನು ಕೊಡಿಸೋದಕ್ಕೆ ಮತ್ತೆ ಅವ್ರಿಗೂ ಸ್ವಲ್ಪ ಅನುದಾನ. ಇವೆಲ್ಲ ನಾಲ್ಕು ಕಾರ್ಯಕ್ರಮಗಳಿದೆ. ಇದು ಸಾಲದು. ಇದು ಯಾವ ಒಂದು ಐದಾರು ವರ್ಷದಿಂದ ಎಲ್ಲ ಬರ್ತಿರೋ ನಮ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ, ಮೂಲ ಬಂದಿದ್ದು ಈ ನಿಗಮ. ಒಳ್ಳೆ ಚೆನ್ನಾಗಿ ನಡೆದಿದೆ. ಅದು ತೆಗೆದುಕೊಂಡವರೆಲ್ಲ ತೊಂಬತ್ತೆಂಟು ತೊಂಬತ್ತೆರಡು ಪರ್ಸೆಂಟ್ ಭಾಗನ ರೀಪೇಮೆಂಟ್ ಮಾಡಿದ್ದಾರೆ. ನಮ್ಮ ಅನುದಾನ ನಮಗೊಂದು ಕೇವಲ ಒಂದು ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಈ ಹತ್ತು ಕೋಟಿನಲ್ಲೇ ಇಷ್ಟೆಲ್ಲ ನಾವು ಮಾಡಬೇಕಾಗುತ್ತದೆ ಇಡೀ ರಾಜ್ಯಕ್ಕೆ. ಈ ರಾಜ್ಯಕ್ಕೆ ಮಾಡುವಾಗ ಇನ್ನ ನಮ್ಗೆ ಸಾಲದೆ ಇರ್ಬೋದು. ಆದ್ರೂ ನಾನು ಅಭಿವೃದ್ಧಿ ನೋಡಿಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೂ, D K Shivakumar D C M ಸಾಹೇಬ್ರಿಗೂ ಹಾಗೂ ಇನ್ನ ಉನ್ನತ ಅಧಿಕಾರಿಗಳಿಗೂ, ನಮ್ಮ ಮಂತ್ರಿವರ್ಯರಿಗೂ, ಈ ಸಂದರ್ಭದಲ್ಲಿ ನಮ್ಮ ರೆವಿನ್ಯೂ ಮಿನಿಸ್ಟರ್ ಆದ ಕೃಷ್ಣ ಬೈರೇಗೌಡ ಅವ್ರಿಗೂ ಅವ್ರಿಗೂ ನಾನು ಈ ತರ ಇದೆ ಸರ್, ಆಯ್ತಪ್ಪ ಇಂಪ್ರೂವ್ ಮಾಡು, ಏನ್ ಬೇಕಾದ್ರೂ ಸಹಾಯ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಾರೆ. ಅವರು ನಮಗೆ ಬಹಳ ಸಹಕಾರ ನೀಡ್ತಾ ಇದ್ದಾರೆ. ಅವರೇ ನಮ್ಮ ನಿಗಮದ ಮಂತ್ರಿವರ್ಯರು ಬರ್ತಾರೆ, ಅವರ ಅಂಡರ್ನಲ್ಲಿ ಬರ್ತೀವಿ ನಾವು.
ಈ ರೀತಿಯಾಗಿ ಎಷ್ಟೋ ಕೆಲಸ ಕಾರ್ಯಗಳು ಮಾಡೋದಿದೆ. ಅದಕ್ಕೆ ನೀವು ಸಹಕರಿಸಬೇಕು. ಇಲ್ಲಿ ನಮ್ಮ ಅಪ್ಲಿಕೇಶನ್ಸ್ ಕಾಲ್ ಫಾರ್ ಮಾಡ್ತೀವಿ, ಅದಕ್ಕೆ ಆನ್ಲೈನ್ ಮುಖಾಂತರನೇ. ಆಮೇಲೆ ಇಲ್ಲಿ ನಮ್ಮ ಇದಕ್ಕೊಂದು ಟೀಮ್ ಇರುತ್ತೆ, ಸಿ ಒ ಇರ್ತಾರೆ. ಸಿ ಒ ನಿಂದ ಡಿಪಾರ್ಟ್ಮೆಂಟ್ ಒಂದು ಐದಾರು ಜನ ಇರ್ತಾರೆ. ಅವರೆಲ್ಲ ಅದನ್ನ ಸ್ಕ್ರೂಟ್ನಿ ಮಾಡಿ, ಅಂದ್ರೆ ಪರಿಶೀಲಿಸಿ ನಮಗ್ ಕಳಿಸಿದಾಗ ನಾವು ಹಣವನ್ನ ಬಿಡುಗಡೆ ಮಾಡ್ತೇವೆ. ಈಗಾಗಲೇ ಇಪ್ಪತ್ತೈದು ಇಪ್ಪತ್ತಾರದು ಆ ಅದನ್ನ ನಾವು ಆ, ಇದು ಮಾಡಿಕೊಂಡು ಮಂಜೂರು ಮಾಡಿಕೊಂಡು ಕೂಡ ಆಗಿದೆ. ಇಷ್ಟರೊಳಗೆ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಯಾರ್ಯಾರು ಹಾಕಿದ್ದಾರ ಫಲಾನುಭವಿಗಳು ಅವ್ರದ್ದೆಲ್ಲ ಪರೀಕ್ಷಿಸಿ ಅವರಿಗೆ ಅನುದಾನ, ಇದು ನಮ್ಮ ಲೋನು ಪ್ಲಸ್ ಅನುದಾನ ಎರಡು ಬರೋಹಾಗೆ ಮಾಡ್ತೀವಿ. ಇದು ನಮ್ಮ ಸಂಸ್ಥೆಯ ವಿಚಾರ. ಈ ಈ ವಿಚಾರದಲ್ಲಿ ಇನ್ನೊಂದೇನು ಖುಷಿ ಅಂತಂದ್ರೆ, ಕೆಲವರೆಲ್ಲ ನನ್ನ ಸ್ನೇಹಿತರೇ ಬೇರೆ ನಿಗಮಗಳಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅದರಿಂದ ಆ, ಬೇರೆ ವರ್ಗದ ಜನದವರು ಕೂಡ ನನ್ನ ಕೈಯಲ್ಲಾದಷ್ಟು, ಯಾಕೆಂದ್ರೆ ಒಬ್ಬರಿಗೊಬ್ರು ಸ್ನೇಹ ವಿಶ್ವಾಸ ಇರುತ್ತದೆ, ಒಂದು ಪ್ರಯತ್ನ ಪಡ್ತೇನೆ. ಇನ್ನ ನನ್ಗೆ ಅದು ಸ- ಇದು ಗೊತ್ತಿಲ್ಲ, ಆದ್ರೂ ಒಂದು ಪ್ರಯತ್ನ ಪಡ್ತೇನೆ. ಅವ್ರಿಗೂ ಏನಾದ್ರೂ ಅನುಕೂಲ ಇರೋದನ್ನ ನನ್ನ ಕೈಯಲ್ಲಾದಷ್ಟು ನಾನು ಸಹಾಯ ಮಾಡ್ತೇನೆ. ಈ ಇಷ್ಟನ್ನ ಹೇಳಿ ನೀವೆಲ್ಲ ಎಷ್ಟು ಪ್ರೀತಿ ನಾನು ತೋರಿಸಿದ್ದಕ್ಕೆ ನಿಮ್ಗೆ ಬಹಳ ಆಭಾರಿಯಾಗಿದ್ದೇನೆ. ನಿಮ್ಮೆಲ್ಲರಿಗೂ ಈ ಸಂದರ್ಭ ಮುಖಾಂತರ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸ್ತೇನೆ.
Nkize para.